ಹಾಯ್ ಹಲೋ ನಮಸ್ಕಾರ, welcome back to Divya Gowda YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಸೊ ಇವತ್ತಿನ ಮಿನಿ ವ್ಲಾಗ್ ಬಂದು ಶಾಮಂತಿ ಹಾರ ಕೋಸೋದು ಹೇಗೆ ಅಂತ ತಿಳಿಸ್ಕೊಡ್ತೀನಿ. ಸೊ ನೋಡಿ, ಇದು ಶಾಮಂತಿ ಹೂವು. ಸೊ ಇದು ರೋಸು, ಮತ್ತು ಇದು ಶಾಮಂತಿ ಬಂದು ಈ ಥರ ಇರುತ್ತೆ ನೋಡಿ. ಸೊ ಅದನ್ನು ನಾವು ಈ ಥರ ತೋಟ ಕಟ್ ಮಾಡ್ಕೋಬೇಕು ಈ ಥರ. ಸೊ ನೋಡಿ, ಈ ಥರ ಕಟ್ ಮಾಡ್ಕೊಂಡ್ಮೇಲೆ ಈ ಥರ ಇರುತ್ತೆ. ಸೊ ನೋಡಿ, ಈ ಥರ ಕಡ್ಡಿ ಇರುತ್ತೆ. ಸೊ ಇದನ್ನು ಕಡ್ಡಿನ ನೋಡಿ ಫ್ರೆಂಡ್ಸ್, ಇದು ಎರಡೆಳೆ ದಾರ ನಾಲ್ಕು ಥರ ಹಾಕ್ಕೊಬೇಕು ಶಾಮಂತಿ ಹಾರ ಕೋಸೋಕ್ಕೆ. ಸೊ ನೋಡಿ, ಇದು ಎರಡು ಡಬಲ್ ದಾರನ ಡಬಲ್ ಆಗಿ ಇದು ಮಾಡ್ಕೊಂಡಿದ್ದೀನಿ. ಸೊ ಇದು ಫೋರ್ ಥರ ಫೋರು ಇದು ಬರುತ್ತೆ, ನಾಲ್ಕು ಎಳೆ. ಸೊ ಅದು ಹಾಕ್ಕೊಂಡು ಇವಾಗ ನಾವು ಶಾಮಂತಿ ಹಾರ ಕೋಸ್ತಿದ್ದೀವಿ. ಸೊ ಸೇಮ್ ಹಂಗೆ ಕೆಳಗಡೆ ಒಂದು ರೋಸ್ ಇಟ್ಕೊಂಡು ಮೇಲೆ ನಾಲ್ಕು ಸೈಡು ನಾಲ್ಕು ರೋಸ್ ಹಾಕ್ಕೊಂಡು ಹಿಂಗೆ ಹಾಕ್ಕೊಂಡು ನೋಡಿ, ಇದು ಶಾಮಂತಿ, ವೈಟ್ ಶಾಮಂತಿ. ಅದೇನು ರೆಕ್ಕೆ ಶಾಮಂತಿ ಅಂತಾರೆ ಫ್ರೆಂಡ್ಸ್, ಅದೇನೋ ಇದಕ್ಕೋಸ್ಕರ ಎಷ್ಟೊಂದು ಹೆಸರುಗಳಿವೆ, ಅದೇನು ಹೆಸರು ಅಂತ ಗೊತ್ತಿಲ್ಲ. ನೀವು ನಿಮ್ಗೆ ಗೊತ್ತಿದ್ರೆ ಕಮೆಂಟ್ ಮಾಡಿ, ಇದಕ್ಕೆ ಏನು ಹೂವು ಅಂತ ಕರೀತಾರೆ. ಶಾಮಂತಿ ವೈಟ್ ಹೂವನ, ಇದು ರೆಕ್ಕೆ ಶಾಮಂತಿ ಅಂತಾರೆ, ಅದೇನೋ ಪೂರ್ಣಿಮಾ ಅಂತಾರೆ, ಐಶ್ವರ್ಯ ಅಂತಾರೆ ಫ್ರೆಂಡ್ಸ್, ಅದು ನಂಗೆ ಗೊತ್ತಿಲ್ಲ. ಸೊ ಇವಾಗ ನೋಡಿ, ಈ ಥರ ಹಾಕ್ಕೊಂಡು ನೋಡಿ ಫ್ರೆಂಡ್ಸ್, ಇದು ಶಾಮಂತಿ ಕೆಳಗಡೆ ತೋಮಾಲೆಗೆ ಒಂದು ಆರರಿಂದ ಏಳು ಶಾಮಂತಿ ಈ ಥರ ಹಾಕ್ಕೊಂಡು, ಮತ್ತು ಇದಕ್ಕೆ ನೋಡಿ ಫ್ರೆಂಡ್ಸ್, ಇದೊಂದು ಆರು ಎಳೆ ನೋಡಿ ಫ್ರೆಂಡ್ಸ್, ಈಗ ಈಗ ಇದಕ್ಕೆ ರೋಸ್ ಹಾಕಬೇಕು. ಸೊ ಇದು ತೋಮಾಲೆ ಅಂತ ಕರೀತಾರೆ. ನೆಕ್ಸ್ಟ್ ಇದಕ್ಕೆ ತಿರ್ಗಾ ಇನ್ನೊಂದು ಥರ ಜಾಯಿಂಟ್ ಮಾಡ್ಕೋಬೇಕು ನೋಡಿ. ಮತ್ತೆ ಇವಾಗ ಈ ಥರ ಇನ್ನೊಂದು ದಾರ ಜಾಯಿಂಟ್ ಮಾಡ್ಕೋಬೇಕು, ಎರಡು ಕಡೆ ಬರುತ್ತಲ್ಲ. ಸೊ ಹಾರಕ್ಕೆ ನೋಡ್ತಾ ಇರ್ಬೋದು ನೋಡಿ, ಹಿಂಗೆ ಹಾಕ್ಕೊಂಡ್ರೆ ಎರಡು ಸೈಡ್ ಹಾರ ಬರುತ್ತೆ ಈ ಥರ. ನೋಡಿ ಫ್ರೆಂಡ್ಸ್, ಈಗ ಇದು ಒಂದು ಜಾಯಿಂಟ್ ಇಷ್ಟಾದಮೇಲೆ ತಿರ್ಗಿ ಇದಕ್ಕೆ ರೋಸ್ ಹಾಕಬೇಕು ನೋಡಿ, ಹಾಕು. ಹ್ಞೂ ನೆಕ್ಸ್ಟ್ ಇನ್ನೊಂದು ಅಷ್ಟಿಗೆ ಇಷ್ಟು ದೂರಕ್ಕೆ ತಿರ್ಗಾ ಒಂದು ರೋಸ್. ನೋಡಿ ಫ್ರೆಂಡ್ಸ್, ಈಗ ಇದು ಒಂದು ಸೈ ಒಂದು ಸೈಡ್ ಆಯಿತು. ಮೇಲಕ್ಕೆ ಎತ್ತಮ್ಮ, ಇದು ಒಂದು ಸೈಡ್ ಆಯಿತು. ಇನ್ನೊಂದು ಸೈಡ್ ಹಾರ ಈ ಥರ ಕೋಸ್ಕೋಬೇಕು ನೋಡಿ ಫ್ರೆಂಡ್ಸ್. ಈಗ ಇನ್ನೊಂದು ಸೈಡು ಈ ಥರ ಕೋಸ್ಕೊತ ಬರಬೇಕು ನೋಡಿ, ಈ ಥರ ನೋಡಿ ಫ್ರೆಂಡ್ಸ್. ಈಗ ಇದು ಅರ್ಧ ಆಗಿದೆ. ಸೊ ಇದಕ್ಕೆ ಇವಾಗ ನಾವು ಇದೇ ಲೆವೆಲ್ಗೆ ನಾವು ರೋಸ್ ಆ್ಯಡ್ ಮಾಡಬೇಕು, ನಾಲ್ಕು ಸೈಡು ನಾಲ್ಕು ರೋಸ್ ಇಟ್ಕೊಂಡು. ಸೊ ಈ ಥರ ಸೊ ನೋಡಿ, ಈ ಥರ ಹಾರ ಕಂಪ್ಲೀಟ್ ಆಗುತ್ತೆ. ಇನ್ನೊಂದು ನೋಡಿ, ಇನ್ನು ಇಷ್ಟು ಬಂದರೆ ಹಾರ ಕಂಪ್ಲೀಟ್ ಆಗುತ್ತೆ. ಸೊ ಆಗ ಒಂದು ಹಾರ ಕಂಪ್ಲೀಟ್ ಮಾಡಿದ್ಮೇಲೆ ಯಾವ ಥರ ಇರುತ್ತೆ ಅಂತ ತೋರಿಸ್ತೀವಿ. ನೋಡಿ ಫ್ರೆಂಡ್ಸ್, ಈಗ ಹಾರ ಕಂಪ್ಲೀಟ್ ಆಗಿದೆ. ನೋಡಿ ಫ್ರೆಂಡ್ಸ್, ಈಗ ಫೈನಲ್ಲಾಗಿ ಈ ಥರ ಹಾರ ಕಂಪ್ಲೀಟ್ ಆಗಿದೆ, ಶಾಮಂತಿ ಹಾರ. ಸೊ ನೋಡ್ಬೋದು. ಸೊ ಆರು ಹಾರ ಏನೋ ಇದೆ ನಮ್ಮ ಇದು ಮಾಡೋದಕ್ಕೆ. ಸೊ ನೋಡಿ, ಈ ಥರ ಕಂಪ್ಲೀಟ್ ಆಗಿದೆ, ಎಲ್ಲ ಒಂದೇ ಲೆವೆಲ್ ಆಗಿದೆ ನೋಡಿ ಫ್ರೆಂಡ್ಸ್. ಯಾರಿಗೆಲ್ಲ ಇಷ್ಟ ಆಯಿತು ಕಮೆಂಟ್ ಮಾಡಿ ಫ್ರೆಂಡ್ಸ್. ಮತ್ತು ಯಾರೆಲ್ಲ ನನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತು ಯಾವುದೇ ಥರ ವೀಡಿಯೋಸ್ ಬೇಕಿದ್ದರೆ ಕಮೆಂಟ್ ಸೆಕ್ಷನಲ್ಲಿ ಕಮೆಂಟ್ ಮಾಡಿ.